ಒಂದು ಹೊಸ ವೇತನ ಒಪ್ಪಂದವನ್ನು ನಾವು ಆಡಳಿತ ವರ್ಗದ ಜೊತೆಗೆ ಮ- ಚರ್ಚೆ ಮಾಡಿ ಮುಗಿಸ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಕಾರ್ಮಿಕರ ಹಲವಾರು ಬೇಡಿಕೆಗಳನ್ನು, ಸೌಲಭ್ಯಗಳನ್ನು ಮುಂಬರುವ ದಿನಗಳಲ್ಲಿ ನಾವು ಎ ಐ ಟಿ ಸಿ ತಕ್ಕಡಿ ಸಂಘಟನೆ ಅಧಿಕಾರಕ್ಕೆ ಬಂದರೆ ನಾವು ಇದನ್ನು ನೆರವೇರಿಸ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಕಾರ್ಮಿಕರಿಗೆ ಮತ್ತೊಮ್ಮೆ ಅಪೀಲ್ ಮಾಡ್ತಾ ಇದ್ದೇನೆ, ಮನವಿ ಮಾಡ್ತಾ ಇದ್ದೇನೆ. ಎ ಐ ಟಿ ಸಿ ತಕ್ಕಡಿ ಸಂಘಟನೆಯನ್ನು ಅತ್ಯಂತ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಂತೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ.
ಈ ಈ ನಿಮ್ಮ ಚುನಾವಣೆಯ ಪ್ರಬಲ ಸ್ಪರ್ಧಿ ಯಾರು ಸರ್?
ನಮ್ಗೆ ಪ್ರಬಲ ಸ್ಪರ್ಧೆನೇ ಇಲ್ಲ. ಎ I T U ಸಿನೇ ಪ್ರಬಲ ಸ್ಪರ್ಧೆ, ಯಾವುದೇ ಪ್ರಬಲ ಸ್ಪರ್ಧೆ ಇಲ್ಲ ನಮಗೆ.
ಅಂದ್ರೆ ಈ ಚುನಾವಣೆಯಲ್ಲಿ ಎಷ್ಟಿನ ಬಹು- ಎಷ್ಟು ಬಹುಮತದಿಂದ ನೀವು ಗೆಲ್ಬೋದು ಅಂದಾಜು?
ನಾವು ಎಲ್ಲಾ ಸ್ಥಾನಗಳಿಗೆ ಗೆದ್ದೇ ಗೆಲ್ತೀವಿ ಅನ್ನೋಂಥ ವಿಶ್ವಾಸ ಇದೆ ನಮಗೆ.
ಈ ಬಾರಿ ಹತ್ತೊಂಬತ್ತು ಹೊಸ ಮುಖಗಳಿಗೆ ಸೀಟ್ ಕೊಟ್ಟಿರಿ.
ಹೌದು.
ಯಾವ ಒಂದು ಆಧಾರ ಮೇಲೆ ಅವ್ರಿಗೆ ಒಂದು ಸೀಟ್ ಕೊಟ್ಟಿರಿ ಅಂತ?
ಅವರು ತುಂಬಾ ವಿದ್ಯಾವಂತರಿದ್ದಾರೆ. ಪ್ರತಿಯೊಂದನ್ನು ಚರ್ಚೆ ಮಾಡುವ ಒಂದು ಸಾಮರ್ಥ್ಯ ಇದೆ ಆಡಳಿತ ವರ್ಗದ ಜೊತೆಗೆ, ಮತ್ತು ಆ, ಬಹಳ ಉತ್ತಮ ಚಾರಿತ್ರ್ಯ ಇರ್ತಕ್ಕಂಥವ್ರು. ಅಲ್ಲಿ ಡಿಪಾರ್ಟ್ಮೆಂಟಿಗೆ, ಅವರವ್ರ ಡಿಪಾರ್ಟ್ಮೆಂಟ್ಗೆ ಹೋಗಿ ಅವ್ರನ್ನ ಗುರುತಿಸಿ, ಅಲ್ಲಿಯ ಕಾರ್ಮಿಕರ ಅಭಿಪ್ರಾಯವನ್ನು ಸಂಗ್ರಹಿಸಿ ನಾವು ಸಂಗ್ರಹಿಸಿ ನಾವು ಅವರಿಗೆ ಚುನಾವಣೆ ಸ್ಪರ್ಧೆ ಮಾಡೋಕೆ ಎ I T C ಉತ್ಸಾಹ ಇದು ಕೊಟ್ಟಿದ್ದೀವಿ, ಅವಕಾಶ ಕೊಟ್ಟಿದ್ದೇವೆ.
ಸರ್, ಬಂದ್ರೆ ಕಾರ್ಮಿಕರಿಗೆ ಏನೇನು ಆಶ್ವಾಸನೆಗಳು ಕೊಡ್ತೀರಿ ನೆಕ್ಸ್ಟ್?
ನಮ್ಮ ಮೊದಲನೇ ಬೇಡಿಕೆ, ನಮ್ಮ ಮೊದಲನೇ ಗುರಿ ಮೆಡಿಕಲ್ ಅನ್ಫಿಟ್ ಜಾರಿ ತಂದು ಕಾರ್ಮಿಕರ ಮಕ್ಕಳಿಗೆ ಉದ್ಯೋಗ ಕೊಡಿಸೋದು. ಮೊದಲನೇ ನಮ್ಮದು ಗುರಿ ಮೆಡಿಕಲ್ ಅನ್ಫಿಟ್ ಅನ್ನ ಜಾರಿಗೊಳಿಸಿ ಕಾರ್ಮಿಕರ ಮಕ್ಕಳಿಗೆ ಉದ್ಯೋಗ ಕೊಡಿಸ್ತೇ ಕೊಡಿಸ್ತೇವೆ. ಅದು ಎರಡನೇದು. ಮತ್ತೊಮ್ಮೆ ಹೊಸ ವೇತನ ಒಪ್ಪಂದವನ್ನು ಮಾಡುವುದರ ಮೂಲಕ ಇತಿಹಾಸ ಸೃಷ್ಟಿಸ್ತೇವೆ. ಮತ್ತೆ ಎ I T C ತಕ್ಕಡಿ ಸಂಘಟನೆ ಅಧಿಕಾರಕ್ಕೆ ಬಂದಾಗಲೆಲ್ಲ ಒಳ್ಳೊಳ್ಳೆ ವೇತನ ಒಪ್ಪಂದ ಮಾಡಿದೆ. ಕಾರ್ಮಿಕರಿಗೆ ಯಾವುದೇ ಸೌಲಭ್ಯಗಳನ್ನು ಕಡಿತ ಮಾಡಿಲ್ಲ. ಕಾರ್ಮಿಕರ ಮನಸ್ಸನ್ನು ಗೆಲ್ಲುವಂಥ ಕೆಲಸ ಮಾಡಿದೆ. ಆ ನಿಟ್ಟಿನಲ್ಲಿ ನಾವು ಮುಂದೆ ಸಾಗುತ್ತೇವೆ ಅಂತೇಳಿ ಭರವಸೆ ಕೊಡ್ತೇವೆ.
ಚಿಕ್ಕ ವಯಸ್ಸಿನಲ್ಲಿ ನಿಮ್ಗೆ ಅಧ್ಯಕ್ಷ ಪಟ್ಟ ಕೊಟ್ರ ಎ I T sir?
ನಾನು ನನಗೆ ಅಧ್ಯಕ್ಷ ಪಟ್ಟ ಕೊಟ್ಟಿರೋದು ಕ- ಕರ್ನಾಟಕ ರಾಜ್ಯ A I T U C state ಕಮಿಟಿಯವರು ಸರ್ವಾನುಮತದಿಂದ ನಿರ್ಣಯ ಮಾಡಿ ನನಗೆ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಅದನ್ನು ನಾನು ಮುಂದಿನ ದಿನಗಳಲ್ಲಿ ಸಮರ್ಥವಾಗಿ, ಕಾರ್ಮಿಕರ ಅಧಿಕಾರ ಕೊಟ್ಟರೆ ಸಮರ್ಥವಾಗಿ ಮಾಡಿ ತೋರಿಸ್ತೇನೆ ಅಂತೇಳಿ ಭರವಸೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.